ಸರ್, ನಾವು ಅಕ್ಕಪಕ್ಕದ ಮನೆಯವರು ಸರ್. ಚಿಕ್ಕದ್ರಿಂದನೂ ನಮ್ಮ ಹ್ಯಾಂಡ್ ಅವರಲ್ಲೇ ಬೆಳೆದು ಸರ್. ಹುಡುಗಿ ತುಂಬಾ ಒಳ್ಳೆ ಹುಡುಗಿ, ಒಂದ್ ಕಂಡ್ರೆ ಒಂದ್ ಕಾಣ್ದೇ ಇರೋ ಹುಡುಗಿ ಅಂತ ಸರ್. ಅವಳನ್ನ ತಂದು ಎದುರು ಕಡೆ ಮನೆಗೆ ಮದುವೆ ಮಾಡ್ಬಿಟ್ರು. ಮದುವೆ ಮಾಡುತ್ತಾಗಿಂದನೂ ಸಿಕ್ಕಾಪಟ್ಟೆ ಟಾರ್ಚರು ಸರ್. ಅದಕ್ಕೆ ಆಮೇಲೆ ಇಲ್ಲಿಂದ ಇಲ್ಲಿ ಇದ್ ಮಾಡ್ತಾರೆ ಅನ್ಬಿಟ್ಟು ತಕೊಂಡೋಗಿ ಮಲ್ಲೇನ್ ದೊಡ್ಡಿಗೆ ಮಡಿಕಂದ್ರು ಆ ಹುಡುಗಿನ. ಅಲ್ಲೂ ಟಾರ್ಚರ್ ಕೊಟ್ಟಿ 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 ಹಿಂಸೆ ಮಾಡಿ ಈಗ ಅಲ್ಲಿ ಹೆಣಕ್ಕೆ ಸಾಯಿಸವ್ರೆ.
ಎಷ್ಟು ದಿನ ಆಯ್ತವ
ಶುಕ್ರವಾರ ಬೆಳಿಗ್ಗೆ ಸರ್.
ಸತ್ತಿದ್ದು?
ಹ್ಮ್ ಯಾರು ಒಬ್ರು ಬಂದಿಲ್ಲ ಸರ್.
ಇನ್ನೂ ಕೂಡ ಯಾರು ಬಂದಿಲ್ಲ.
ಈಗ ಏನು ಬೇಡಿ ಸರ್, ಅವ್ರಿಗೆ ಏನು ಮಾಡುದಿಲ್ಲ ನಾವು. ಅವ್ರನ್ನ ಕರ್ಕ ಕರ್ಸಿ ಅವ್ರಿಗೆ ಹುಡುಗಿಗೆ ಸಂಸ್ಕಾರ ಮಾಡ್ಬಿಟ್ಟು ಅವ್ರು ಹೋಲಿ ಸರ್ ಅವ್ರು ಅಷ್ಟೇ ಸರ್.
ಮೂರು ದಿನದಿಂದ ಇದೆ.
ಮೂರ್ ದಿನದಿಂದ ಜನ ಇಟ್ಟು ಊಟ ಮಾಡಿಲ್ಲ ಸರ್, ಎಣ ಕೈಕ ಕೂತವ್ರೆ. ಏನ್ ಸರ್ ಇಂಥ ಅನ್ಯಾಯ ಎಲ್ಲಿ ನಡೀತದೆ ಸರ್ ಇಲ್ಲಿ? ಆ
ಅವ್ರನ್ನ ಸಂಪರ್ಕಿಸುವ ಪ್ರಯತ್ನ ಏನೋ ಮಾಡಿದ್ರ?
ಮಾಡ್ತಾ ಇದ್ರು ನಾವು ಫೋನ್ ಎತ್ತಾ ಇಲ್ಲ, ಇಂಥ ಅವ್ರೆ ಅಂತ ಹೇಳ್ತಾ ಇಲ್ಲ ಸರ್ ಒಬ್ರುವೆ. ಏನ್ ಸರ್ ಹೆಣ್ಗೆ ಇಂಥ ಅನ್ಯಾಯ ಆಗ್ಬೋದೇ ಸರ್? ನಾವು
ಈಗ ಮುಂದೆ ಏನ್ ಮಾಡ್ಬೇಕು ಅಂತ ಇದೆ?
ಸರ್ ಇದು ಅದು ಎಂಟು ದಿವಸ ಅಲ್ಲ ಹತ್ತು ದಿವಸ ಆಗ್ಲಿ, ಅದು ಕೊಳ್ತೋಗ್ಲಿ, ಅವ್ರ ಮನೆ ಒಳಗ್ ಮಾಡ್ಬಿಟ್ಟು ಬೀಗ ಹಾಕೋಯ್ತೀವಿ ಸರ್. ಅಷ್ಟೇ ಸರ್ ನಾವು ಮಾಡುದು. ಅವ್ರ ಮನೆ ಒಳಗ್ ಹಾಕ್ಬಿಟ್ಟು ಬೀಗ ಹಾಕ್ಬಿಡ್ತೀವಿ
ಇರಿ.
ಸರ್. ನಾವು ಅಕ್ಕಪಕ್ಕದ ಮನೆಯವರು ಸರ್. ನಾವು ನಮ್ ಹುಡುಗಿ, ಆ ಹುಡುಗಿ ನಮ್ಮ ಹ್ಯಾಂಡ್ ಅವರಲ್ಲೇ ಬೆಳೆದು ಇಲ್ಲೇ ಬೆಳೆದು ತುಂಬಾ ಒಳ್ಳೆ ಹುಡುಗಿ ಸರ್ ಅವಳು. ಚಿಕ್ಕದ್ರಿಂದನೂ ಒಂಥರ ಒಂಥರ ಮುದ್ದಾಗಿ ಬೆಳೆದು ಸಾಕಿ ಈ ಎದುರು ಮನೆ ಮನೆಗೆ ಕೊಟ್ಟು ಮದುವೆ ಮಾಡಿದ್ರು ಸರ್. ಮದುವೆ ಮಾಡ್ಕೊಟ್ಟು ತುಂಬಾ ಟಾರ್ಚರ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅವಳು ಇಲ್ಲಿ ನಮ್ಗೆ ಹಿಂಸೆ ಕೊಟ್ರೆ ಇಲ್ಲ ಜನ ನೋಡ್ತಾರೆ ಅಂದ್ಬಿಟ್ಟು ಅಪ್ಪನ ಮನೆ ಕರ್ಕೊಂಡೋಗಿ ಮಲ್ಲೇನ್ ದೊಡ್ಡಿಗೆ ಮಡಿಕಬಿಟ್ಲು ಆ ಹುಡುಗಿನ. ಆ ಹುಡ್ಗನು ಅಲ್ಲೇ ಇದ್ದ, ಮಡಿಕಬಿಟ್ಲು. ಅಲ್ಲೂ ಸಿಕ್ಕಾಬಟ್ಟೆ ಟಾರ್ಚರ್ ಸರ್ ಅವಳು ಹುಡುಗಿಗೆ. ಸಿಕ್ಕಾಬಟ್ಟೆ ಟಾರ್ಚರ್ ಕೊಟ್ಟು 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 ಇಷ್ಟೇ ಇಷ್ಟಪ್ಪ ಕಡ್ಡಿ ಹಂಗಾಗ್ಬಿಟ್ಟಿತ್ತು ಅದು.
ಊಟ ಕೊಡ್ತಿರ್ಲಿಲ್ಲ,
ಊಟ ಕೊಡ್ತಿರ್ಲಿಲ್ಲ, ಏನ್ ಕೊಡ್ದೇನೆ ಕೊಡ್ದೆ ಕೊಡ್ದೆ ಯಾಕೆ ಹಿಂಗಿದ್ದೀ ಅಂದ್ರೆ ಏನಿಲ್ಲ ನನ್ ಏನಿಲ್ಲ ನನ್ಗೆ ಹಿಂಸೆ ಹಿಂಸೆ ಅಂತ ಅನ್ನೋಳು ಸರ್.
ಈಗ ಸಾವಾಗಿ ಎಷ್ಟು ದಿನ ಆಯ್ತವ?
ಸಾವು ಸಾವಾಗಿ ಶುಕ್ರವಾರ ಬೆಳಿಗ್ಗೆ ಸಾವಾಗಿರೋದು ಸರ್. ಏನ್ ಸರ್
ಹೊಡೆದಿರೋದು ಒಂದು ಹದಿನೈದು ದಿನ ಆಯ್ತು.
ಸ ಶುಕ್ರವಾರ ನಮಗ್ ಗೊತ್ತಾಗಿರೋದು ಶುಕ್ರವಾರ ಸಾವಾಗಿರೋದು ಸರ್ ಅದು. ಆದ್ರೆ ಜನ ಒಬ್ರು ಇಟ್ಟು ಅಂತ ಇಲ್ಲ, ನೀರ್ ಕುಡಿತಾ ಇಲ್ಲ. ಏನ್ ಸರ್ ಇದು ಅನ್ಯಾಯ ನಮ್ದು? ಒಂದ್ ಹೆಣ್ಗಿಂತ ಅನ್ಯಾಯ ಆಗ್ಬೋದೆ ಸರ್?
ಯಾರು ಕೂಡ ಬರ್ತಾ ಇಲ್ಲ ಅವ್ರು.
ಯಾರು ಬರ್ತಾ ಇಲ್ಲ ಸರ್. ಅವ್ರ ಗಂಡ ಮಕ್ಳು ಅವ್ರ ಅವ್ವ ಒಬ್ರು, ಅವ್ರ ಮೈದ ಒಬ್ರು ಇಲ್ಲ ಸರ್. ಅವ್ರು ಅವ್ರನ್ನ ಕರ್ಸಿ, ಅವ್ರು ಕರ್ಸ್ಬಿಟ್ಟು ನ್ಯಾಯ ಕೊಡ್ಸಿ. ಇಲ್ಲ ಅಂದ್ರೆ ಅವ್ರು ಏನಾರ ಅವ್ರು ಬರ್ಲಿಲ್ಲ ಅಂದ್ರೆ ಎಂಟು ದಿವಸ ಅಲ್ಲ ಹತ್ತು ದಿವಸ ಅಲ್ಲಿ ಅವ್ರ ಮನೆ ಒಳಗ್ ಕೂಡ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟಿರ್ತೀವಿ ಅಷ್ಟೇ ಸರ್ ನಾವು ಮಾಡೋದು.
ಆಮೇಲೆ ಆ ಹುಡುಗಿಗೆ ಅವಳು ಒಡ್ಬೆಗೆ ಅವ್ರು ಹೊಡೆದು ಸಾಯಿಸಿರೋದು. ಊಟ ತಿಂಡಿ ಕೊಡ್ತಿರ್ಲಿಲ್ಲ. ನಿನ್ನೆ ಬಾಡಿಗೆ ಬಂದಿದ್ದಾರೆ ವೆಂಕಟೇಶ ಮಾಸ್ತಮ್ಮನ ದೇವಸ್ಥಾನ ಹತ್ರ ವೆಂಕಟೇಶನ್ ಮನೆಗೆ ಬಂದು ಅವರು ರಕ್ಷಣೆ ಕೊಟ್ಟಿ ಹುಡುಗಿ ಸಾವತ್ರ ಬಂದಿಲ್ಲ, ಗಂಡ ಅತ್ತೆನ ವಾಪಸ್ ಕಳ್ಸಿದಾರೆ ಸರ್. ನಮ್ಗೆ ರಕ್ಷಣೆ ಬೇಕು, ಮಗುಗೆ ಇಲ್ಲ, ಸ್ಪಾಟ್ ಬಂದಿಲ್ಲ, ನಮಗ್ ಬಾಡಿ ಮಾಡ್ಕೊಡ್ಬೇಕು. ಮಾ ಬಾಡಿ ಇದ್ ಮಾಡ್ಕೊಟ್ಟಿಲ್ಲ ಅಂದ್ರೆ.